ಸ್ನೇಹಿತರೆ, ಇವತ್ತು ನಾವು ಇನ್ಸ್ಟಾಗ್ರಾಮ್ನ ಒಂದು ರೀಲ್ಸ್ನ ನಾವು ಶೇರ್ ಮಾಡೋದಕ್ಕೆ ಹೋದಾಗ ಅಲ್ಲಿ ಆ್ಯಡ್ ನೋಟ್ಸ್ ಆಪ್ಷನ್ ಯಾಕೆ ಬರ್ತಾ ಇಲ್ಲ ಮತ್ತು ಅದನ್ನು ನಾವು ಯಾವ ರೀತಿ ಮರಳಿ ತಗೋಬೇಕು, ತಗೊಳ್ಳೋಕ್ಕೆ ಬರುತ್ತಾ ಇಲ್ವಾ ಅಂತ ಎಲ್ಲ ಸಂಪೂರ್ಣವಾಗಿ ಏನೇನು ಒಂದು ವಿಷಯ ಇದೆ ಅಂತ ಸಂಪೂರ್ಣವಾಗಿ ಇವತ್ತು ಚರ್ಚೆ ಮಾಡೋಣ. ಇನ್ಸ್ಟಾಗ್ರಾಮ್ನಲ್ಲಿ ಆ್ಯಡ್ ನೋಟ್ಸ್ ಅಂತ ಒಂದು ಆಪ್ಷನ್ ಬರ್ತಾ ಇತ್ತು, ಇತ್ತೀಚೆಗೆ ಅದು ಬರ್ತಾ ಇಲ್ಲ. ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ ಸ್ನೇಹಿತರೆ, ಆ್ಯಡ್ ನೋಟ್ಸ್ ಆಪ್ಷನ್ ಯಾಕೆ ಬರ್ತಾ ಇಲ್ಲ ಅಂತ. ಅದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದರ ಒಂದು ಏನೊಂದು ಪ್ರಾಬ್ಲಮ್ ಆಗಿದೆ, ಯಾವ ಕಾರಣಕ್ಕಾಗಿ ಅದು ಬರ್ತಾ ಇಲ್ಲ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಇನ್ಸ್ಟಾಗ್ರಾಮ್ ಆ್ಯಪ್ನ ನಾನು ಓಪನ್ ಮಾಡ್ತೀನಿ. ಮಾಡಿಬಿಟ್ಟು ನಿಮ್ಗೆ ಇಲ್ಲಿ ಆ್ಯಕ್ಚುಲಿ ಏನಾಗಿದೆ ಅಂತ ಹೇಳ್ತೀನಿ. ಇಲ್ಲಿ ರೀಲ್ಸ್ನ ನಾನು ಓಪನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಯಾವುದಾದ್ರೂ ಒಂದು ರೀಲ್ಸ್ನ ನೋಡಿ, ಇನ್ಸ್ಟಾಗ್ರಾಮ್ ರೀಲ್ಸ್ನ ಈ ರೀತಿ ಯಾವುದಾದ್ರೂ ಒಂದು ರೀಲ್ಸ್ನ ಓಪನ್ ಮಾಡಿಬಿಟ್ಟು ನಾನು ಶೇರ್ ಮಾಡೋದಕ್ಕೆ ಹೋದಾಗ ನೋಡಿ, ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಯಾವುದೇ ರೀತಿಯಲ್ಲಿ ಆ್ಯಡ್ ನೋಟ್ಸ್ ಅಂತ ಆಪ್ಷನ್ ಬರಲ್ಲ ಸ್ನೇಹಿತರೆ. ಮೊದಲು ಬರ್ತಾ ಇತ್ತು, ಆ್ಯಡ್ ನೋಟ್ಸ್ ಆಪ್ಷನ್ ಬರೋದಿಲ್ಲ. ಯಾಕೆ ಬರ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣನೂ ಕೂಡ ನಾನು ಹೇಳ್ತೀನಿ ಯಾಕೆ ಬರ್ತಾ ಇಲ್ಲ ಅಂತ. ಇದನ್ನ ಮೊದಲು ನಾವು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಮೇಲ್ಗಡೆ ಇನ್ಸ್ಟಾಗ್ರಾಮ್ನ ನೋಟಿಫಿಕೇಷನ್ಸ್ನ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಮೇಲ್ಗಡೆ ನೋಡ್ಬೋದು, ಇಲ್ಲಿ ನೋಟಿಫಿಕೇಷನ್ಸ್ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ನೀವು, notes on posts and reels are going away on April 3. ಅಂದರೆ ಏಪ್ರಿಲ್ 3ರಿಂದ ನಾವು ನೋಟ್ಸ್ ಅನ್ನೋ ಆಪ್ಷನನ್ನು ತೆಗೆದಾಕ್ತೀವಿ ಅಂತ ಒಂದು ನೋಟಿಫಿಕೇಶನ್ ಅವರು ಎಲ್ರಿಗೂ ಬಿಟ್ಟಿದ್ದಾರೆ ಸ್ನೇಹಿತರೆ. ಅದನ್ನು ಕೆಲವು ಜನ ನೋಡಿರಲ್ಲ, ನೋಡಿದವರಿಗೆ ಗೊತ್ತಾಗುತ್ತೆ ನೋಟ್ಸ್ ಆಪ್ಷನ್ ಇನ್ಮೇಲೆ ಬರಲ್ಲಪ್ಪ ಅಂತ. ಕೆಲವು ಜನ ಏನು ನೋಡಿರಲ್ಲ ಅವರಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ನೋಡ್ಬೋದು, ಏಪ್ರಿಲ್ 3ರಿಂದ ನಾವು ಸಂಪೂರ್ಣವಾಗಿ ಈ ಒಂದು ಆಪ್ಷನನ್ನು ತೆಗೆದುಹಾಕ್ತಾ ಇದೀವಿ ಅಂತ ಇವರು ಸಂಪೂರ್ಣ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದ ಕಾರಣಕ್ಕಾಗಿ ಈ ಒಂದು ನೋಟ್ಸ್ ಆಪ್ಷನ್ ಅನ್ನೋದು ಬರ್ತಾ ಇಲ್ಲ. ಮತ್ತು ಈ ನೋಟ್ಸ್ ಆಪ್ಷನನ್ನು ವಾಪಸ್ ತಗೊಳ್ಳೋದು ಹೇಗೆ ಅಂತ ನಾನು ಹೇಳ್ತೀನಿ. ಇಲ್ಲಿ ವಾಪಸ್ನ ತಗೋಬೋದು, ಆದರೆ ನೀವು ಯಾವುದೇ ಕಾರಣಕ್ಕೂ ಆ ಒಂದು ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಬೇರೆಯವರು ಬೇರೆ ಒಂದು ಯೂಟ್ಯೂಬ್ನವ್ರು ಹೇಳಿರ್ತಾರೆ, ನೀವು ಹಳೆ ವರ್ಷನ್ನ ಯೂಸ್ ಮಾಡೋದ್ರಿಂದ ನೋಟ್ಸ್ ಆಪ್ಷನ್ ಬರುತ್ತೆ ಅಂತ. ಆದರೆ ನೀವು ಹಳೆ ವರ್ಷನನ್ನು ಯೂಸ್ ಮಾಡೋದ್ರಿಂದ ಹಲವಾರು ಹೊಸ ಹೊಸ ಫೀಚರ್ಸ್ಗಳನ್ನ ನೀವು ಕಳ್ಕೋಬೇಕಾಗುತ್ತೆ. ಅದಕ್ಕಾಗಿ ನಾನು ಈ ಒಂದು ಆಪ್ಷನನ್ನು ರೆಕಮೆಂಡ್ ಮಾಡೋದಿಲ್ಲ. ನೀವು ಯಾವುದೇ ಕಾರಣಕ್ಕೂ ಹಳೆ ವರ್ಷನನ್ನು ಯೂಸ್ ಮಾಡಬೇಡಿ. ಯೂಸ್ ಮಾಡಿದರೆ ನಿಮಗೆ ಬಂದಿರುವಂಥ ಇನ್ಸ್ಟಾಗ್ರಾಮಲ್ಲಿ ಎಷ್ಟೋ ಬಂದಿರುವಂಥ ಹೊಸ ಹೊಸ ಫೀಚರ್ಸ್ಗಳು ನಿಮಗೆ ಸಿಗೋದಿಲ್ಲ. ಅದಕ್ಕಾಗಿ ನೀವು ಹಳೆ ವರ್ಷನನ್ನು ತುಂಬ ದಿನ ಯೂಸ್ ಮಾಡೋದಕ್ಕೆ ಆಗಲ್ಲ ಸ್ನೇಹಿತರೆ. ಅದು ಮತ್ತೆ ಮತ್ತೆ ಅಪ್ಡೇಟ್ ಆಗೇ ಬಿಡುತ್ತೆ. ಅಪ್ಡೇಟ್ ಆಗಿಬಿಟ್ಟು ನಿಮ್ಮ ಒಂದು ಆಪ್ಷನ್ ಅನ್ನೋದು ಹೋಗೇ ಬಿಡುತ್ತೆ. ನೀವು ಇನ್ಸ್ಟಾಗ್ರಾಮ್ನವರು ಒಂದು ಸಾರಿ ತೆಗೆದುಹಾಕಿದ್ದಾರೆ ಅಂದರೆ ಮುಗೀತು, ಅದು ನಮಗೆ ಮರಳಿ ಸಿಗೋದಿಲ್ಲ ಅಂತ ನಾವು ತಿಳ್ಕೊಬೇಕು. ನಾವು ಹಳೆ ವರ್ಷನ್ ಯೂಸ್ ಮಾಡಿದ್ದೀವಿ, ಅದನ್ನು ಮಾಡಿದ್ದೀವಿ ಅಂದರೆ ಅದು ಇಲ್ಲಿಗಲ್ ಅಂತ. ಇಲ್ಲಿಗಲ್ ಅಂದರೆ ಇಲ್ಲಿಗಲ್ ಅಲ್ಲ, ಅದು ಒಂಥರ ಏನಂದರೆ ಅವರು ಇನ್ಸ್ಟಾಗ್ರಾಮ್ನವರು ಬೇಡ ಅಂದರೂ ಕೂಡ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂದಂಗೆ. ಅದು ತುಂಬ ದಿನ ನಡೆಯೋದಿಲ್ಲ. ಅದು ಮತ್ತೆ ನಾವು ಹಳೆ ವರ್ಷನ್ ಯೂಸ್ ಮಾಡ್ತಾ ಇದ್ರು ಕೂಡ ಆಟೋಮೆಟಿಕ್ಕಾಗಿ ಅದು ಅಪ್ಡೇಟ್ ಮಾಡ್ಕೊಂಡೇ ಬಿಡುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ನೀವು ಆ ಒಂದು ಫೀಚರ್ನ ನೀವು ಹಳೆ ವರ್ಷನ್ನಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಹಳೆ ವರ್ಷನಲ್ಲಿ ಅಂದರೆ ಹೊಸ ಫೀಚರ್ಸ್ಗಳು, ತುಂಬ ಫೀಚರ್ಸ್ಗಳು ಅಲ್ಲಿಂದ ನಮಗೆ ಸಿಗೋದಿಲ್ಲ. ಅದಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಈ ಒಂದು ಆಪ್ಷನನ್ನು ಹುಡ್ಕೋದಕ್ಕೆ ಹೋಗಬೇಡಿ. ಬೇರೆಯವರು ಏನೋ ಹೇಳ್ತಾರೆ ಅಂತ ಕೇಳೋದಕ್ಕೆ ಹೋಗಬೇಡಿ ನೀವು. ಅಷ್ಟೇ, ಮತ್ತೇನಿಲ್ಲ. ಈ ಒಂದು ಆಪ್ಷನ್ ಅನ್ನೋದು ಮರಳಿ ಬರೋದಿಲ್ಲ. ಹಾಗೆ ಕೊಟ್ಟಿರುವ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.